ಮಾವಿನಕಾಯಿಂದ ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದಕ್ಕೆ ಮುದ್ದೆಗೆ ಬರುವಂಥ ಒಂದು ಡಿಫ್ರೆಂಟಾಗಿರೋ ಒಂದು ಉಪ್ಪಿನಕಾಯಿ ಹಾಕೋಣ. ಅದಕ್ಕೆ ಮೊದಲಿಗೆ ನಾವು ನಾವು ಮೊದಲಿಗೆ ಒಂದು ಸ್ವಲ್ಪ ಜೀರಿಗೆ, ಒಂದೆರಡರಿಂದ ಮೂರು ಸ್ಪೂನು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಮತ್ತು ಇಲ್ಲಿ ಸ್ವಲ್ಪ ಮೆಂತ್ಯ ಹಾಕೋಣ. ಮೆಂತ್ಯ ಸಾಕು, ಒಂದೇ ಒಂದೂವರೆ ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಒಂದೂವರೆ ಸ್ಪೂನ್ ಮೆಂತ್ಯ ಹಾಕಿದ್ದೀನಿ. ಇವಾಗ ಇದರಲ್ಲಿ ಒಂದೆರಡು ಸ್ಪೂನು ಸಾಸಿವೆ, ಸಾಸಿವೆ ಸ್ವಲ್ಪ ಒಂದು, ಈಗ ಒಂದೂವರೆ ಸ್ಪೂನು ಸೋಂಪು ಹಾಕಿದ್ದೀನಿ. ಇವನ್ನ ನಿಧಾನ ಉರಿನಲ್ಲಿ ಹುರ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಹುರಿದಿದೆ, ತುಂಬ ರೋಸ್ಟ್ ಆಗಂಗೆ ಏನು ಹುರಿಯೋದು ಬೇಡ, ಸಾಕು. ಇವಾಗ ಇದನ್ನು ತಣ್ಣಗಾಕ್ಬಿಟ್ಬಿಡೋಣ. ಇವಾಗ ಎಣ್ಣೆನೂ ಹಾಕಿಬಿಟ್ಟು ಕಾಯಿಸ್ಬಿಟ್ಟು ತಣ್ಣಗಾಕ್ಬಿಡೋಣ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ, ಇದನ್ನು ಆಫ್ ಮಾಡಿ ತಣ್ಣಗಾಕ್ಬಿಟ್ಬಿಡೋಣ. ಇವಾಗ ಮಾವಿನಕಾಯಿನ ತೊಟ್ಟು ತೆಗೆದ್ಬಿಟ್ಟು ತುರ್ಕೊಂಬಿಡೋಣ. ತುಂಬ ಕರೆಕ್ಟ್ ಹದದಲ್ಲಿದೆ ಇದೆ ಮಾವಿನಕಾಯಿ. ತೊಟ್ಟು ಸ್ವಲ್ಪ ಜಾಸ್ತಿನೇ ತೆಗಿಬೇಕಾಗತ್ತೆ, ಸಾಕು. ಇವಾಗ ಈ ಥರ ಒಂದು ತುರಿಯೋದ್ರಲ್ಲಿ ಏನು ದೊಡ್ಡದು ಹೋಲಿರುತ್ತಲ್ಲ ಅದರಲ್ಲಿ ತುರ್ಕೊಂಬಿಡೋಣ. ಈ ಥರ ಬೇಕಂದರೆ ಚಾಪ್ ಮಾಡಿ ಹಾಕ್ಬೋದು ಚಾಪರಲ್ಲಿ. ನಾನು ಇದರಲ್ಲೇ ತುರಿತಾ ಇದ್ದೀನಿ. ಇಷ್ಟನ್ನು ಎರಡು ಮಾವಿನಕಾಯಿ ತುರಿ ತುರ್ಕೊಂಬಿಡೋಣ. ಇವಾಗ ಒಂದು ಮಾವಿನಕಾಯಿ ತುರಿದ್ರೆ ಇಷ್ಟು ತುರಿ ಬಂದಿದೆ, ಇನ್ನೊಂದು ಮಾವಿನಕಾಯಿನ ತುರ್ಕೊಂಬಿಡೋಣ. ಇವಾಗ ಕಂಪ್ಲೀಟಾಗಿ ತುರಿದಿದ್ದೀನಿ ಎರಡು, ಇಷ್ಟು ತುರಿ ಬಂದಿದೆ. ಇವಾಗ ಎಲ್ಲ ಕ್ಲೀನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಇದೆಲ್ಲ ತಣ್ಣಗಾಗಿದೆ. ಇದನ್ನು ತುಂಬ ನಯಸ್ಬೇಡ, ಸ್ವಲ್ಪ ತರಿಯನಂಗೆ ಪುಡಿ ಮಾಡ್ಕೊಂಬಿಡೋಣ. ತುಂಬ ನೈಸು ಅಲ್ಲ, ತುಂಬ ದಪ್ಪನೂ ಅಲ್ಲ, ಆ ರೀತಿ ನಾನು ಪುಡಿ ಮಾಡಿದ್ದೀನಿ. ಇದೇ ಜಾರಿಗೆನೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿರೋದು ಹಾಕ್ಕೊಂಬಿಟ್ಟು ತರಿಯಾಗಿ ಇದನ್ನು ಪುಡಿ ಮಾಡ್ಕೊಂಬಿಡೋಣ. ಇವಾಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿನ ಇನ್ನೂ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಬೇಕಂದರೆ ಹಾಕ್ಕೋಬೋದು. ನಾನು ಖಾರದ ಪುಡಿನೂ ಸ್ವಲ್ಪ ಉಪಯೋಗಿಸೋದ್ರಿಂದ ಒಂದು ಹತ್ತರಿಂದ ಹನ್ನೆರಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರನೂ ಇದೆ ಇದು. ಇವಾಗ ಇದನ್ನು ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಡೋಣ ಇದಕ್ಕೆ.
ಅರಿಶಿನ ಪುಡಿ ಹಾಕಿದ್ದೀನಿ. ಉಪ್ಪನ್ನು ಸೇರಿಸೋಣ. ಇಷ್ಟು ಬೇಕಾಗುತ್ತೆ ಉಪ್ಪು ಇದಕ್ಕೆ ಹಾಕಿದ್ದೀನಿ. ಸ್ವಲ್ಪ ಖಾರ ಪುಡಿ ಸಾಕು, ನೋಡೋಣ. ಹಸಿರು ಮೆಣಸಿನ್ಕಾಯಿನೂ ಹಾಕಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಡೋಣ. ನಾವು ಸಾಸಿವೆ ಮೆಂತ್ಯ ಎಲ್ಲ ಪುಡಿ ಮಾಡಿದ್ವಲ್ಲ, ಅದನ್ನು ಸೇರಿಸ್ಕೊಂಬಿಡೋಣ. ಇಷ್ಟು ಬೇಕಾಗುತ್ತೆ ನಮಗೆ, ಇಷ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ಎಲ್ಲ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ನಮಗಿಷ್ಟು ಎಣ್ಣೆ ಬೇಕಾಗುತ್ತೆ ಇದಕ್ಕೆ, ಎರಡು ಮಾವಿನಕಾಯಿ ಆದ್ದರಿಂದ ಇದಕ್ಕೇ ಹಾಕ್ಕೊಂಬಿಡೋಣ. ಒಂದೇ ಒಂದು ಸ್ಪೂನು ಬೆಲ್ಲ ಅಥವಾ ಸಕ್ಕರೆನೂ ಹಾಕ್ಬೋದು. ಮಕ್ಕಳು ತಿನ್ನೋದ್ರಿಂದ ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇಲ್ಲಿ ನಾನು ಹಾಕಿಲ್ಲ. ಇವಾಗ ಇದೇ ಎಣ್ಣೆಗೆ ಹಾಕಿಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಯಾವುದೇ ಕಾರಣಕ್ಕೂ ನೀರಿನ ಅಂಶ ಇರಬಾರ್ದು ಮಾವಿನಕಾಯಿನಲ್ಲಿ. ಒಂದು ತಟ್ಟೆ ನಾವು ಉಪಯೋಗಿಸೋ ಒಂದು ಯಾವುದೇ ಒಂದು ಪ್ಲೇಟು, ಬಟ್ಲು ಯಾವುದ್ರಲ್ಲೂ ನೀರಿನ ಅಂಶ ಇರಬಾರ್ದು. ಹಂಗಾರೆ ತುಂಬ ದಿನ ತಡೆಯುತ್ತೆ. ನಾವು ಎಷ್ಟು ದಿನ ಬೇಕಾದ್ರೂ ಇಟ್ಕೊಂಡು ಉಪಯೋಗಿಸ್ಬೋದು. ತುಂಬ ದಿನ ಇಟ್ಟಷ್ಟು ತುಂಬಾ ಟೇಸ್ಟ್ ಬರುತ್ತೆ. ಈ ಥರ ಬರೀ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಅದು ಒಂಥರ ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನಾನು ಸ್ವಲ್ಪ ಖಾರದ ಪುಡಿನೂ ಉಪಯೋಗಿಸಿದ್ದೀನಿ. ಇವಾಗ ಕಂಪ್ಲೀಟಾಗಿ ರೆಡಿ ಆಗಿದೆ. ಇದು ಒಂದು ಡೇ ಒನ್ ಡೇ ಬಿಟ್ಟರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಬರೀ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಇವಾಗ ನಾನು ಒಂದು ಅರ್ಧ ಗಂಟೆ ಬಿಟ್ಟು ಬಾಟಲಿಗೆ ಹಾಕ್ತಾಯಿದ್ದೀನಿ. ಇವಾಗ ಮೂರರಿಂದ ನಾಲ್ಕು ಗಂಟೆ ರೆಡಿ ಮಾಡಿ ಹಾಗೇ ಬಿಟ್ಟಿದ್ದೆ. ಇವಾಗ ಸ್ವಲ್ಪ ಹಿಂಗನ್ನು ಒಗ್ಗರಣೆ ಮಾಡಿದ್ದೀನಿ, ಅದನ್ನು ಹಾಕೋಣ. ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಉಪ್ಪು ಖಾರ ಏನಾದರೂ ಕಡಿಮೆ ಇದ್ರೂ ಹಾಕ್ಕೊಳ್ಬೋದು. ಇದು ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೋಡೋಣ ಉಪ್ಪು ಏನು ಕಡಿಮೆ ಆಗಿದೆ ಅಂತ. ನೋಡಿ ಏನು ಚೆನ್ನಾಗಿ ಚಪಾತಿ, ರೊಟ್ಟಿ, ಮುದ್ದೆ, ಜೋಳದ ಮುದ್ದೆಗಂತೂ ತುಂಬ ಅದ್ಭುತ ಹೇಳಿ ಮಾಡಿಸಿದಂಥ ಒಂದು ಮಾವಿನಕಾಯಿದು ಉಪ್ಪಿನಕಾಯಿ. ಇವಾಗ ನೋಡೋಣ ಉಪ್ಪು ಖಾರ ಹೆಂಗೆ ಕಡಿಮೆ ಆಗಿದೆ ಅಂತ. ನಮಗಿಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿದೆ ನೋಡಿ. ಈ ಥರ ಉಪ್ಪಿನಕಾಯಿ ನಾವು ಒಂದು ವರ್ಷ ಇಟ್ಟರೂ ಹಾಳಾಗಲ್ಲ. ಇದು ಮಾವಿನಕಾಯಿ ನಾವು ತೊಳೆಯೋದ್ರಿಂದ ಹಿಡಿದು ಡ್ರೈ, ಅದು ಮಾವಿನಕಾಯಿಲಾದರೂ ನೀರಿನ ಅಂಶ ಮತ್ತು ನಾವು ಬಳಸೋ ಒಂದು ಪ್ಲೇಟು, ಬಟ್ಲು ಯಾವುದೇ ಒಂದು ಇದರಲ್ಲೂ ನೀರಿನ ಅಂಶ ಇಲ್ದಂಗೆ ಕ್ಲೀನಾಗಿ ಹಾಕಿಟ್ಕೊಂಡ್ರೆ ಒಂದು ವರ್ಷ ಎರಡು ವರ್ಷ ಆದ್ರೂ ಬಳಕೆ ಬರುತ್ತೆ, ಹಾಳಾಗಲ್ಲ ಇದು. ಮತ್ತು ಮುದ್ದೆ, ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿಗೂ ತುಂಬ ಬೆಸ್ಟ್ ಬೆಸ್ಟ್ ಕಾಂಬಿನೇಷನ್ ಇದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಗಿಲ್ಲಿ ಎಲ್ಲ ಪರ್ಫೆಕ್ಟ್ ಆಗಿದೆ ನೋಡಿ. ಈ ಥರ ಉಪ್ಪಿನಕಾಯಿ ನಾವು ಒಂದು ವರ್ಷ ಇಟ್ಟರೂ ಹಾಳಾಗಲ್ಲ. ಇದು ಮಾವಿನಕಾಯಿ ನಾವು ತೊಳೆಯೋದ್ರಿಂದ ಹಿಡಿದು ಡ್ರೈ, ಅದು ಮಾವಿನಕಾಯಿಲಾದರೂ ನೀರಿನ ಅಂಶ ಮತ್ತು ನಾವು ಬಳಸೋ ಒಂದು ಪ್ಲೇಟು, ಬಟ್ಲು ಯಾವುದೇ ಒಂದು ಇದರಲ್ಲೂ ನೀರಿನ ಅಂಶ ಇಲ್ದಂಗೆ ಕ್ಲೀನಾಗಿ ಹಾಕಿಟ್ಕೊಂಡ್ರೆ ಒಂದು ವರ್ಷ ಎರಡು ವರ್ಷ ಆದ್ರೂ ಬಳಕೆ ಬರುತ್ತೆ, ಹಾಳಾಗಲ್ಲ ಇದು. ಮತ್ತು ಮುದ್ದೆ, ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿಗೂ ತುಂಬ ಬೆಸ್ಟ್ ಬೆಸ್ಟ್ ಕಾಂಬಿನೇಷನ್ ಇದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.